ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಫ್ರೈಡೇ. ನಾನು ಸಂಜೆ ಈವ್ನಿಂಗು ಆಲ್ರೆಡಿ 6:30 ಹತ್ತತ್ರ ಆಗ್ತಾಯಿದೆ. ಸೊ ಅವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದೊಂದು ಡಿಸೈನು, ಇದೊಂದು ಎರಡು ಬ್ಲೌಸು ಕೊರಿಯರ್ ಕಳಿಸ್ಬೇಕು. ಮತ್ತು ಇನ್ನೊಂದು ಇದನ್ನು ಹೇಳಲೇಬೇಕು, ಯಾರಾದರೂ ಕೊರಿಯರ್ ಮಾಡೋ ಅಂಥವ್ರಿದ್ದರೆ ಡೇ ಟು ಡೇ ಏನಾದರೂ ಗ್ಯಾಪ್ ಇದ್ದರೆ ಮಾತ್ರನೇ ಕೊರಿಯರ್ ಕಳಿಸ್ಕೊಡಿ ಪ್ಲೀಸ್. ಎಲ್ರಿಗೂ ಸಹ ಆಗ್ತಾಯಿಲ್ಲ ಮಾಡಲಿಕ್ಕೆ ಸುಮ್ಮನೆ, ಯಾಕಂದರೆ ಒಂದಿನ ಇದೆ, ಇವತ್ತು ಬಂದಿರುತ್ತೆ, ನಾಳೆ ಬಿಟ್ಟು ನಾಡಿದ್ದು ಕೊರಿಯರ್ ಹಾಕ್ಬಿಡಿ, ನಂಗೆ ಅರ್ಜೆಂಟ್ ಇದೆ ಅಂದರೆ ಒಂದು ದಿನದಲ್ಲಿ ಎಷ್ಟು ಮಾಡಲಿಕ್ಕಾಗುತ್ತೆ ವರ್ಕು? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ಒಂದು 5 ಡೇಸ್ ಅದರಿಂದ ಎಬೋ ಇದ್ದರೆ ಮಾತ್ರ ಕಳಿಸ್ಕೊಡಿ. 4 ಡೇಸ್ 5 ಡೇಸ್ ಆದ್ರೂ ಓಕೆ. 1 ಡೇ ಇದೆ, 2 ಡೇ ಇದೆ ಅಂತಂದರೆ ನಿಜವಾಗ್ಲೂ ಆಗೋದಿಲ್ಲ. ಮುಂಚೆನೇ ಹೇಳಿರ್ತೀನಿ, ಯಾರಾದರೂ ಕೊರಿಯರ್ ಕಳಿಸೋರು ಯಾರಾದರೂ ಇದ್ದರೆ ಪ್ಲೀಸ್ ಒಂದು ಗ್ಯಾಪ್ನ ಇಟ್ಕೊಂಡು ನಮಗೆ ಕೊರಿಯರ್ನ ಕಳಿಸ್ಕೊಡಿ. ಯಾಕೆಂದರೆ ನಿಮ್ಮವು ಕೊರಿಯರ್ನ ನಾವು ಫುಲ್ಫಿಲ್ ಮಾಡ್ತಾ ಬಂದರೆ ಇಲ್ಲಿ ಲೋಕಲ್ ಆರ್ಡ್ರುಗಳನ್ನ ನಾವು ಪ್ಲೇಸ್ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟು ರಿಸ್ಕ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಯಾರಾದರೂ ಕೊರಿಯರ್ ಕಳಿಸೋಂಥವ್ರು ಇದ್ದರೆ ಆ ಗ್ಯಾಪ್ನ ನೋಡಿಕೊಂಡು ಸೊ ಕಳಿಸಿ. ಸೊ ಹಾಗೆ ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ಇವತ್ತು ಈವ್ನಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇರೋರಿಗೆ ತುಂಬಾ thanks. ಇದೇ ಥರ ಸಪೋರ್ಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನನ್ನ ವಿಡಿಯೋದಲ್ಲಿ ಏನು ಖಾಲಿ ವಿಡಿಯೋ ಅಂತೂ ಇರೋದಿಲ್ಲ, ಏನಾದರೂ ಡಿಸೈನ್ಗಳ ಬಗ್ಗೆ, ಮಷಿನ್ಗಳ ಬಗ್ಗೆ ಅಪ್ಡೇಟ್ ಇದ್ದೇ ಇರುತ್ತೆ. ಸೊ ಅದರದ್ದು ಒಂದು ಇನ್ಫಾರ್ಮೇಷನ್ ಸಿಕ್ಕಂಗಾಗುತ್ತೆ ಅಷ್ಟೇ. ಹಾಗೆ ಮತ್ತು ಮಷಿನ್ ಪ್ರೈಸ್ ಹೇಳಿ, ಮಷಿನ್ ಪ್ರೈಸ್ ಹೇಳಿ ಅಂತ ಕೇಳ್ತಾರೆ. ನಾನು ಆಲ್ಮೋಸ್ಟು ಅದರದ್ದು ಒಂದು ಫುಲ್ ವೀಡಿಯೋನ ಮಾಡಿದ್ದೀನಿ. ಸೊ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಮಷಿನ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 4,20,000 ಆಗುತ್ತೆ. ಸೊ ಅದೊಂದು ವೀಡಿಯೋದಲ್ಲಿ ಮಿಸ್ ಆಗಿಬಿಟ್ಟು ನಾನು 1,25,000 ಅಂತ ಹೇಳ್ಬಿಟ್ಟಿದ್ದೀನಿ. ಸಾರಿ, ಅದು 1,25,000 ಅಲ್ಲ, 4,25,000 ಹೇಳಿದ್ರೆ ನಮಗೆ 20ಗೆ ಫೈನಲೈಸ್ ಮಾಡಿಕೊಟ್ರು. ನೀವು ಇನ್ನೂ ಏನಾದರೂ ಮಷಿನ್ ಪರ್ಚೇಸ್ ಮಾಡಿ ನಾವು ಓನಾಗೆ ಅರ್ನ್ ಮಾಡಬೇಕು ಅಂತ ಇದ್ದರೆ ಒಂದು machine and design enquiry number ಅಂತ ಕೊಟ್ಟಿದ್ದೀನಿ. ಸೊ ಅಲ್ಲೋಗಿ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಮಷಿನ್ ಆದರೆ ಮಷಿನ್ ಕೂಡ ಸಿಗುತ್ತೆ, ಡಿಸೈನ್ ಆದರೆ ಡಿಸೈನ್ ಬೇಕಿದ್ದರೆ ನಿಮಗೆ ಡಿಸ್ಕಷನ್ ಮಾಡಿಬಿಟ್ಟು ನಿಮ್ಗೆ ಯಾವ ಡಿಸೈನ್ ಬೇಕು, ಎಷ್ಟು ಪ್ರೈಸಲ್ಲಿ ಸಿಗುತ್ತೆ ಅಂತ ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಬೋದು. ಸೊ ಇದನ್ನು ಬೇಗ ಬೇಗ ಇವಾಗ ಥ್ರೆಡ್ ಕಟ್ ಮಾಡಿಬಿಡ್ತೀನಿ, ಯಾಕೆಂದರೆ ಈ ಥರ ದಾರ ಬಂದಿರುತ್ತೆ, ಕಾಣಿಸ್ತಾ ಇದೆಯಾ? ಈ ಥರ ದಾರ ಬಂದಿರುತ್ತೆ. ಈ ಥರ ದಾರ ಆ್ಯಕ್ಚುಲಾಗಿ ಬರೋದಿಲ್ಲ. ಯಾಕೆಂತಂದರೆ ನಾನು ಮಾಮೂಲು ಸ್ಯಾರಿ ಕುಚ್ಚು ಕಟ್ತಾರೆ ಅಲ್ವಾ, ಆ ದಾರನ ಯೂಸ್ ಮಾಡಿದ್ದೀನಿ. ಥ್ರೆಡ್ ಕಲರ್ ಸಿಕ್ಕಿಲ್ಲ. ಅರ್ಜೆಂಟಾಗಿ ಇವತ್ತು ಎಷ್ಟೊತ್ತಿದ್ರೂ ಸಹ ನೈಟ್ 10 ಗಂಟೆ ಆದರೂ ಪರವಾಗಿಲ್ಲ, ಕೊರಿಯರ್ ಕಳಿಸ್ಲೇಬೇಕು ನಾನು. ಅವ್ರು ನಾಳೆ ಸ್ಟಿಚ್ ಮಾಡಿ ಕೊಡಲೇಬೇಕು. ಸೊ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀನಿ. ಬೇಗ ಬೇಗ ಇದನ್ನು ಕಟ್ ಮಾಡಿಬಿಟ್ಟು ಅವನಿಗೆ ಕೊರಿಯರ್ನ ಕಳಿಸ್ಕೊಡ್ಬೇಕು.
ಸೊ ಈ ಥರ ಏನಕ್ಕೆ ದಾರ ತುಂಬ ಎಳ್ಕೊಳ್ಳೋದು ಅಂತಲೂ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಥ್ರೆಡ್ನ ಅದು ಸ್ಪ್ರಿಂಗಲ್ಲಿರೋ ಥ್ರೆಡ್ನ ಟೈಟ್ ಮಾಡಿಕೊಂಡಾಗ ಎಲ್ಲೂ ಸಹ ದಾರ ಬರೋದಿಲ್ಲ. ನಾನೇನು ಮಾಡಿದ್ದೆ ಅಂದರೆ ನಾರ್ಮಲಾಗಿರೋ ಥ್ರೆಡ್ನ ಯೂಸ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಇದು ತುಂಬ ದಾರ ಎಳ್ಕೊಂಡಿತ್ತು. ಬಟ್ ನನಗೆ ವರ್ಕ್ ಕಂಪ್ಲೀಟ್ ಆಗಬೇಕಿತ್ತು, ಪದೇ ಪದೇ ಅಲ್ಲಿ ಏರ್ಸೋಕ್ಕಾಗಲ್ಲ ಹೋಗ್ಬಿಟ್ಟು ನೀಡಲ್ಗೆ ಅಂತ ಹೇಳ್ಬಿಟ್ಟು ನಾನು ಟ್ರಿಮ್ಮಿಂಗ್ ಸಹ ಆಫ್ ಮಾಡಿದ್ದೆ. ಅದಕ್ಕೆ ತುಂಬಾ ದಾರ ಎಳ್ಕೊಂಡಿತ್ತು. ಅದನ್ನು ಕಟ್ ಮಾಡಲಿಕ್ಕೇ ಫುಲ್ಲು ಹೋಲ್ ಬ್ಲೌಸ್ ಕಟ್ ಮಾಡಲಿಕ್ಕೇ ಮಿನಿಮಮ್ 2ರಿಂದ 2.5 ಅವರ್ ಟೈಮ್ ತೊಗೊಳ್ತು ನನಗೆ. ಟೈಮ್ ವೇಸ್ಟ್ ಅನ್ನಿಸ್ಬಿಡ್ತು. ಸೊ ಅದಕ್ಕೋಸ್ಕರ ಮತ್ತೆ ಹೊಸ್ದಾಗಿ ದಾರಗಳನ್ನೆಲ್ಲನೂ ಸಹ ಆರ್ಡ್ರ್ ಮಾಡ್ಕೊಬೇಕು ಅಂತ ಹೇಳಿ ಬೇರೆ ದಾರಗಳನ್ನ ಸಹ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಬಿಗ್ ಮಷಿನ್ಗೆ ನಾರ್ಮಲ್ಲು ಸ್ಯಾರಿ ಕುಚ್ಚಾಗೋಂತಹ ಥ್ರೆಡ್ಗಳನ್ನ ಸಹ ಯೂಸ್ ಮಾಡ್ಬೋದು. ಬಟ್ ಸ್ವಲ್ಪ ದಾರ ತುಂಬ ಕಟ್ಟಾಗೋದು ಆ ಥರ ಆಗ್ತಾಯಿರುತ್ತೆ. ಥ್ರೆಡ್ನ ಲೂಸ್ ಮಾಡಿಕೊಂಡ್ರೆ ಆರಾಮಾಗಿ ನಾರ್ಮಲ್ ಥ್ರೆಡ್ಡಲ್ಲೂ ಸಹ ವರ್ಕ್ನ ಮಾಡ್ಬೋದು. ಬಟ್ ಎಳ್ಕೊಳ್ಳುತ್ತೆ, ಇದೊಂದೇ ಪ್ರಾಬ್ಲಮ್ ದಾರ. ನೀವು ಫ್ರೀ ಇರೋದಾಗ ನೀವು ಸ್ಟಿಚಿಂಗ್ ಏನೂ ಮಾಡೋದಿಲ್ಲ, ಇದೊಂದೇ ಕೆಲಸನೇ ಮಾಡೋದು ಅನ್ನೋದಾದರೆ ಆರಾಮಾಗಿ ಆ ಥ್ರೆಡ್ಗಳನ್ನ ಯೂಸ್ ಮಾಡ್ಬೋದು. ಒಂದೊಂದು ಕಲರ್ ಕಂಪ್ಲೀಟ್ ಆದ ತಕ್ಷಣವೇ ಏನು ದಾರ ಎಳ್ಕೊಂಡಿರುತ್ತಲ್ಲ ಆಗಿಂದಾಗಲೇ ಎಲ್ಲನೂ ಸಹ ಟ್ರಿಮ್ಮಿಂಗ್ ಅಂದರೆ ಎಲ್ಲ ದಾರನೂ ಆಗಿಂದಾಗಲೇ ಕಟ್ ಮಾಡ್ಕೊಂಬಿಟ್ರೆ, ವರ್ಕ್ ಪ್ರೋಸೆಸ್ ನಡಿಬೇಕಾದ್ರೇ ಕಟ್ ಮಾಡಿಕೊಂಡ್ರೆ ಈ ಥರ ದಾರ ಕಟ್ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ನಾನು ಕೂಡ ಕೆಲವೊಂದು ಟೈಮು ಅದೇ ಥರ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ಹಿಂಗೆ ಬಿಟ್ಬಿಟ್ರೆ ಇದೇ ಥರನೇ ಆಗೋದು.
ಸೊ ಹೌದು, ಇದು ಫಸ್ಟ್ ಒನ್ ಬ್ಲೌಸ್ ಡಿಸೈನ್ ಬಂದು ಈ ಥರ ಬರುತ್ತೆ ಸ್ಲೀವ್ಸು. ಇದು 9 ಇಂಚಿದೆ ಲೆಂತು, ನಿಮಗೆ ಆಲ್ಮೋಸ್ಟ್ ಒಂದು 12 ಇಂಚ್ವರೆಗೂ ಬರುತ್ತೆ. ಅವ್ರು 9 ಇಂಚ್ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ನಾನು 9 ಇಂಚು ಸ್ಲೀವ್ಸ್ಗೆ ಹಾಕಿದ್ದೀನಿ. ನಾನು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಟ್ರಿಮ್ಮಿಂಗ್ ಎಲ್ಲ ಆಗಿದೆ. ನಾನು ಸ್ಟೋನ್ ಚೈನ್, ಬಾಲ್ ಚೈನ್ ಮಾತ್ರನೇ ಹಾಕಬೇಕು. ಇದು ಸ್ಲೀವ್ಸು ಡಿಸೈನು ನಾನು ನಿಮಗೆ ತೋರಿಸ್ತಾ ಅಂತ ಇರೋದು. ಈ ಡಿಸೈನ್ಗೆ ಬಂದ್ಬಿಟ್ಟು 1000 ರುಪೀಸ್ ಆಗುತ್ತೆ. ತುಂಬಾ ಗ್ರ್ಯಾಂಡಾಗಿ ಬರುತ್ತೆ ಸ್ಲೀವ್ಸು, ನೋಡ್ತಾ ಇರ್ಬೋದು, ಫುಲ್ಲು ಬರುತ್ತೆ. ಸೊ ಒಂದೊಂದು ಸ್ಲೀವ್ಸೇ 2-2.5 ಅವರ್ ಬರುತ್ತೆ. ಇದು ಬರೀ 8 ನಿಮಿಷಕ್ಕೇ 2.25 ಅವರ್ ಬರುತ್ತೆ ಒಂದು ಸ್ಲೀವ್ಸ್ ಬಂದುಬಿಟ್ಟು. ಇನ್ನು ನೀವು ಇನ್ನೂ ಸ್ವಲ್ಪ ದೊಡ್ಡ ಸ್ಲೀವ್ಸ್ ಬೇಕು ಅಂದರೆ ಸೊ ಟೈಮಿಂಗ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಬಂದುಬಿಟ್ಟು ಬ್ಯಾಕ್ ಡಿಸೈನು. ಇದು ಮಿನಿಮಮ್ ಒಂದು 4ರಿಂದ 4 ಅವರಂತೂ ಬಂದೇ ಬರುತ್ತೆ ನಿಮಗೆ. ದಾರ ಕಟ್ಟಾಗದೇ ಇರೋ ಓಡಿದ್ರೆ 4 ಅವರ್ ಬರುತ್ತೆ ನಿಮಗೆ. ಇಲ್ಲ ದಾರ ಕಟ್ಟಾಯಿತು ಪದೇ ಪದೇ ಅಂತಂದರೆ ಒಂದು 5 ಅವರಂತೂ ಹಾಗೆ ಆಗಿಬಿಡುತ್ತೆ ನಿಮಗೆ ಬ್ಯಾಕ್ ಡಿಸೈನು. ಸೊ ಈ ಥರ ಬರುತ್ತೆ, ನೋಡ್ತಾ ಇರ್ಬೋದು, ಈ ಥರ ಬರುತ್ತೆ. ಇಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಬೇಕು, ನಾನು ಹಾಕಿಬಿಟ್ಟು ಕೊಡ್ತೀನಿ. ಸೊ ಅದನ್ನು ಸಹ ತೋರಿಸ್ತೀನಿ. ಸೊ ನೀವು ಯಾವ ಥರ ಸ್ಕಿಪ್ ಮಾಡ್ತೀರಾ ಅಂತಲೂ ಸಹ ಕೇಳ್ತೀರಾ. ಇವಾಗ ಇಲ್ಲಿ ಒಂದು ವರ್ಕ್ ಬಂದಿರುತ್ತೆ, ಅದು ಗ್ರೀನ್ ಕಲರಲ್ಲಿ ಇತ್ತು. ಅದನ್ನು ನಾನು ಬೇರೆ ಅಂದರೆ ನೀಡಲ್ಗೆ ದಾರ ಹಾಕ್ತಿರೋಂತಹ ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಸ್ಕಿಪ್ ಕೊಡ್ತೀನಿ. ಸೊ ಆವಾಗ ಇಲ್ಲಿ ಏನೂ ವರ್ಕ್ ಬರೋದಿಲ್ಲ, ಮಿಕ್ಕಿರೋ ವರ್ಕೆಲ್ಲನೂ ಸಹ ರನ್ ಆಗುತ್ತೆ. ಅಲ್ಲಿ ನಾನು ಸ್ಟೋನ್ ಚೈನ್ ಬಾಲ್ ಚೈನ್ನ ಹಾಕ್ತೀನಿ. ಸೊ ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಫೋಟೋನ ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ನಿಮಗೆ ಈ ಡಿಸೈನ್ ಬೇಕು ಅಂದ್ರೇ ಬೈ ಮಾಡ್ಬೋದು. ಈ ಡಿಸೈನ್ ಬಂದುಬಿಟ್ಟು ಬಿಗ್ ಮಷಿನಿಗೆ ಮಾತ್ರ ಅವೈಲಬಲ್ ಇರೋದು, ಚಿಕ್ಕ ಮಷಿನ್ಗೆ ಅವೈಲಬಲ್ ಇಲ್ಲ. ಸೊ ಇದು ನೋಡಿ, ಇಲ್ಲೊಂದು ವರ್ಕ್ ಬಂದಿದೆಯಲ್ಲ. ಸೊ ಇದರಲ್ಲಿ ಏನಾಗಿದೆ ಅಂದರೆ ಫ್ರಂಟಲ್ಲಿ ಇದು ಮತ್ತು ಇದು ಸೇಮ್ ಕಲರಲ್ಲಿ ಒಂದೇ ಕಲರಲ್ಲಿ ರನ್ ಆಗಿತ್ತು. ಸೊ ಅದಕ್ಕೋಸ್ಕರ ಇದು ಮಿಸ್ ಆಗಿಬಿಟ್ಟು ಒಂದಷ್ಟು ರನ್ ಆಗಿದೆ. ಇಲ್ಲಿ ನಾನು ಅಲ್ಲಿಗೆ ಸ್ಕಿಪ್ ಕೊಟ್ಕೊಂಡಿದ್ದೀನಿ, ಅಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಕೊಡಬೇಕು ಅಂತ ಹೇಳಿಬಿಟ್ಟು. ಸೊ ಅದು ಕ್ಯಾಮ್ರಾ ಕ್ಲಾರಿಟಿ ಅಷ್ಟೊಂದು ಚೆನ್ನಾಗಿಲ್ಲ, ಸೊ ಅದಕ್ಕೋಸ್ಕರ ಅದು ಬ್ಲರ್ ಬ್ಲರ್ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಡಿಸೈನ್ ಇದೆ, ಅದನ್ನು ಸಹ ತೋರಿಸ್ತೀನಿ. ಸ್ಲೀವ್ಸ್ ಬಂದು ಈ ಥರ ಬರುತ್ತೆ, ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಬೋದು. ಸೊ ಇನ್ನೊಂದು ಡಿಸೈನ್ ಬಂದು ಇದು ನಾನು ನಿನ್ನೆ ಹಾಕ್ತಾ ಇದ್ದೆ, ಬಟ್ ನಿನ್ನೆ ದೇವಸ್ಥಾನಕ್ಕೆ ಹೋಗೋದು ಇತ್ತು ಅಂತ ಹೇಳ್ಬಿಟ್ಟು ಅರ್ಧಕ್ಕನ್ನ ಹಂಗೆ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಹಾಗೆ ಹೋದೆ. ನಾನು ಹೇಳಿದ್ನಲ್ಲ ಇದು ಸಿಂಪಲಾಗಿ ಕ್ಯೂಟಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇದು ಒಂದು 500 ರುಪೀಸ್ ರೇಂಜಲ್ಲಿ ಆರಾಮಾಗಿ ಹಾಕಿ ಕೊಡ್ಬೋದು ಇದನ್ನು. ಯಾಕಂದರೆ ಸ್ಲೀವ್ಸ್ಗಿಂತ ಬ್ಯಾಕೇ ಜಾಸ್ತಿ ಬರುತ್ತೆ ಇದು. ಸ್ಲೀವ್ಸು ಆರಾಮಾಗಿ ಒಂದು ಒನ್ ಅವರಲ್ಲಿ ಇದು ಫುಲ್ ಕಂಪ್ಲೀಟ್ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ನಿಮಗೆ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಇದು ಸೇಮ್ ಎರಡು ಸ್ಲೀವ್ಸು ಕೂಡ ಸೇಮಲ್ಲಿನೇ ಬಂದಿದೆ. ಸೊ ಇದು ಬ್ಯಾಕು ಫ್ರಂಟು ಈ ಥರ ಬಂದಿದೆ. ಇದು ಬ್ಯಾಕು ಫ್ರಂಟ್ಗೆ ಬಂದುಬಿಟ್ಟು ನಾನು ಸ್ಟೋನ್ ಚೈನ್ ಬಾಲ್ ಚೈನ್ನ ಆ್ಯಡ್ ಆನ್ ಮಾಡಿದ್ದೀನಿ. ಅವ್ರು ಕೇಳಿದ್ರು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿ ಅಂತ, ಬಟ್ ಇತ್ತೀಚೆಗೆ ಯಾರೂ ಸಹ ಸ್ಟೋನ್ ಚೈನ್ ಬಾಲ್ ಚೈನ್ ಕೇಳ್ತಾ ಇಲ್ಲ. ಯಾಕೆಂದರೆ ಆಲ್ರೆಡಿ ಬ್ಲೌಸ್ನ ಹಾಳು ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಅದಕ್ಕೆ ನಾನು ಏನಕ್ಕೆ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ಸ್ಕೊಬೇಡಿ ಅಂತಂದರೆ, ನಾನು ನೆಕ್ಸ್ಟು ಅಪ್ಕಮಿಂಗ್ ಬರೋ ವೀಡಿಯೋದಲ್ಲಿ ನಾನು ಊರಿಗೆ ಹೋಗ್ತೀನಿ. ಸೊ ನನ್ನ ಬ್ಲೌಸ್ನ ಎಕ್ಸಾಂಪಲ್ ಕೊಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಆಗಿದೆ ನನ್ನ ಸೀಮಂತದ ಬ್ಲೌಸ್ ಅಂತ ಹೇಳ್ಬಿಟ್ಟು. ತುಂಬಾ ಹಾಳಾಗಿಬಿಡ್ತವೆ ಬ್ಲೌಸ್ಗಳು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿದ್ರೆ. ಸೊ ಇದೇನಾದರೂ ನಿಮಗೆ ಕ್ಲಿಯರ್ ಪಿಕ್ ಬೇಕಂದರೆ ನಾನು ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಕ್ಲಿಯರ್ ಪಿಕ್ ಬೇಕು ಅಂದರೆ ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಬೋದು. ನೀವು ಆರಾಮಾಗಿ ನಿಮಗೆ ಬೇಕು ಅಂದರೆ ಬೈ ಆದರೂ ಮಾಡ್ಬೋದು, ಇಲ್ಲಾಂದರೆ ಡಿಸೈನ್ ಆದರೂ ವರ್ಕ್ನ ಮಾಡಿಸ್ಬೋದು. ನಿಮಗೆ Work address ಬಂದುಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಚೆಕ್ ಮಾಡಿ. ಸೊ ಇದು ಎಲಿಫೆಂಟ್ ಡಿಸೈನ್. ಸೊ ವಿಡಿಯೋದಲ್ಲಿ ಉಲ್ಟಾ ಕಾಣಿಸ್ತಾ ಇದೆ, ಯಾಕಂದರೆ ಕ್ಯಾಮ್ರಾ ಉಲ್ಟಾ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಈಗ ನೋಡಿ ಕ್ಯೂಟಾಗಿದೆ ಎಲಿಫೆಂಟ್. ಸೊ ಇವತ್ತಿನ ವಿಡಿಯೋ ಹೇಗೆ ಕಂಟಿನ್ಯೂ ಆಗುತ್ತೆ ಎಂಡ್ವರೆಗೂ ನೋಡಿ. ಇದು ಫುಲ್ಲಿ ಕಂಪ್ಲೀಟ್ ಆಗಿದೆ. ಸ್ಟೋನ್ ಚೈನ್, ಬಾಲ್ ಚೈನ್ ಎಲ್ಲ ಹಾಕ್ಬಿಟ್ಟು ಸೊ ಈ ಥರ ಕಾಣಿಸುತ್ತೆ ನಿಮಗೆ ಡಿಸೈನು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನು ಬೇಗ ಬೇಗ ಪ್ಯಾಕಿಂಗ್ ಮಾಡಿಬಿಡ್ತೀನಿ.
ಸೊ ಎಲ್ಲ ಕಂಪ್ಲೀಟ್ ಆದಮೇಲೆ ಇವಾಗ ಇದನ್ನು ಪ್ಯಾಕಿಂಗ್ ಮಾಡೋ ಸಮಯ ಬಂದೇ ಬಿಡ್ತು. ಯಾಕಂದರೆ ಈ ಕೊರಿಯರ್ ಬಂದುಬಿಟ್ಟು ಧಾರವಾಡ ಹೋಗಬೇಕು. ಧಾರವಾಡಕ್ಕಂದರೆ ಮಿನಿಮಮ್ 10 ಗಂಟೆವರೆಗೂ ಟೈಮ್ ಇರುತ್ತೆ ನೈಟು ಕೊರಿಯರ್ ಆಫೀಸಿಗೆ ಕೊಡಲಿಕ್ಕೆ. 10 ಗಂಟೆ 10:15 ಮೇಲ್ಗಡೆ ಡಿಸ್ಪ್ಯಾಚ್ ಆಗುತ್ತೆ ಅಲ್ಲಿ ಮೇನಾಗಿ. ಸೊ ಅದಕ್ಕೋಸ್ಕರ ನಾವು ತುಂಬ ಕಾಸ್ಟ್ಲಿ ಬ್ಲೌಸ್ಗಳಿರುತ್ತೆ, ಕಾಸ್ಟ್ಲಿ ಸ್ಯಾರೀಸ್ಗಳಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಮೇನಾಗಿ ಹೋಗ್ಬಿಟ್ಟು ಮೇನ್ ಬ್ರಾಂಚಿಗೆ, ಪ್ರೊಫೆಷನಲ್ ಕೊರಿಯರ್ ಏನಿರುತ್ತೆ ಮೇನ್ ಬ್ರಾಂಚಿಗೆ ಹೋಗಿ ಕೊಟ್ಟು ಬರ್ತಾರೆ ನವೀನ್ ಅವರು. ಸೊ ಅದಕ್ಕೋಸ್ಕರ ನನಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಸಹ 10 ಗಂಟೆಯಿಂದ 10:15ವರೆಗೂ ಟೈಮ್ ಇರುತ್ತೆ. ಸೊ ಇವರು 1 ಅವರ್ ಮುಂಚೆ ಹೋಗ್ಬಿಡ್ತಾರೆ, ಅಂದರೆ 9 ಗಂಟೆ 9:15 ಅಷ್ಟರೊಳಗಡೆ ಬಿಟ್ಬಿಡ್ತಾರೆ. ಸೊ ನಾನು ಈ ಥರ ಚಿಕ್ಕದಾಗೆ ಫೋಲ್ಡ್ ಮಾಡಿಬಿಟ್ಟು ಸೊ ಒಂದು ನಾರ್ಮಲ್ ಕವರಿಗೆ ಹಾಕಿ ಪ್ಯಾಕ್ ಮಾಡಿ ಟೇಪ್ ಹಾಕ್ಬಿಡ್ತೀನಿ. ಬಟ್ ಟೇಪ್ ಹಾಕಿಲ್ಲ, ಟೇಪ್ ಖಾಲಿಯಾಗಿದೆ, ತರಲಿಕ್ಕೆ ಅಂತ ಹೋಗಿದ್ದರು. ಅಲ್ಲಿ ಏನು ಕಾಣಿಸ್ತಿದೆ ಅಲ್ಲಿ ಅಡ್ರೆಸ್ ಬರೆದ್ಬಿಟ್ಟು ಕೊರಿಯರ್ನ ಕಳಿಸ್ಕೊಡ್ತೀವಿ. ಸೊ ಅದು ಕೊರಿಯರ್ ಕಳಿಸಿ ಆದಮೇಲೆ ಅವ್ರು ಬರೋವರೆಗೂ ಇನ್ನೇನು ಶಾಪಲ್ಲೇ ಇರೋದ್ರಿಂದ ತುಂಬ ಬ್ಲೌಸ್ ಕಟಿಂಗ್ ಇತ್ತು, ಕಟಿಂಗ್ನು ಸಹ ಮಾಡಿಕೊಂಡೆ. ನಾನು ಎಲ್ಲಂದರೆ ಲೈನಿಂಗ್ಗಳನ್ನೆಲ್ಲನೂ ಸಹ ಒಂದೇ ಸರಿ ಒಂದೇ ಮೆಜರ್ಮೆಂಟ್ ಇತ್ತು ಅಂತಂದರೆ, ಒಂದು 4-5 ಬ್ಲೌಸ್ ಇತ್ತು ಅಂದರೆ ನಾನು ಒಂದೇ ಸಲ ಒಂದನ್ನು ಅಷ್ಟನ್ನು ಕಟಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಸಪ್ರೇಟಾಗಿ ಬ್ಲೌಸ್ ಪೀಸ್ನ ನಾನು ಸಪ್ರೇಟಾಗಿ ಕಟಿಂಗ್ ಮಾಡ್ಕೊತೀನಿ. ಅದಾದರೆ ಲೈನಿಂಗದು ಬ್ಲೌಸ್ ಪೀಸ್ಗೆ ಇಟ್ಬಿಟ್ಟು ನಾನು ಫಿಟ್ ಮಾಡಿ ಇಟ್ಕೊಳ್ತೀನಿ. ಯಾಕಂದರೆ ಮಾರ್ನಿಂಗ್ ಎದ್ದ ತಕ್ಷಣ ಬೇಗ ನಂಗೆ ಸ್ಟಿಚ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಒಂದು 4 ಬ್ಲೌಸು ಸೇಮ್ ಮೆಜರ್ಮೆಂಟ್ ಇತ್ತು. ಸೊ ಅದಕ್ಕೋಸ್ಕರ ಸೇಮ್ ಮೆಜರ್ಮೆಂಟೇ ಹಾಕ್ಕೊಂಡು ಎಲ್ಲನೂ ಸಹ ಒಂದೇ ಸಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳು. ಸೊ ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೂ ಕೂಡ ತುಂಬಾ thanks. ಹಾಗೆ ಹೊಸ್ದಾಗಿ ನನ್ನ ವಿಡಿಯೋನ ನೋಡ್ತಾ ಇರೋರು ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಅವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ಸಹ ನೋಡ್ಬೋದು. ಬೇಗ ಅಲ್ಲದೆ ಇದು ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಸೊ ಅಷ್ಟೇ ಇವತ್ತಿನ video. Thank you, lots of love.